Hello, welcome and welcome back to my YouTube channel. ನಾನು ನಿಮ್ಮ ಸುಷ್ಮಾ ಮಾತಾಡ್ತಾ ಇರೋದು. ಇವತ್ತಿನ ಟಾಪಿಕ್ ಬಂದು ಅಕ್ಟೋಬರ್ ಮಂತ್ ಯಾವ ಥರ ಇರುತ್ತೆ ಅಂತ ಅಂದ್ಬಿಟ್ಟು ನೋಡೋಣ. ಇದು pile 1, pile 2, pile 3. ಇದು ಪೈಲ್ 1 ನಿಮಗೆ resonate ಆಗಿದ್ರೆ ಪೈಲ್ 1ನ ಸೆಲೆಕ್ಟ್ ಮಾಡಿ, ಪೈಲ್ 2 resonate ಆಗಿದ್ರೆ ಪೈಲ್ 2 ಸೆಲೆಕ್ಟ್ ಮಾಡಿ, ಪೈಲ್ 3 resonate ಆಗಿದ್ರೆ ಪೈಲ್ 3ನ ಸೆಲೆಕ್ಟ್ ಮಾಡಿ. ಸೊ ನಾವು ಕ್ವಿಕ್ಕಾಗಿ ರೀಡಿಂಗ್ಗೆ ಹೋಗೋಣ. ಯಾರೆಲ್ಲ ಪೈಲ್ 1ನ ಸೆಲೆಕ್ಟ್ ಮಾಡಿದ್ರಿ ಅವ್ರಿಗೆ ಈ ಒಂದು ರೀಡಿಂಗ್ ನಿಮ್ಮ ಈ ಅಕ್ಟೋಬರ್ ಮಂತ್ ಯಾವ ಥರ ಇರುತ್ತೆ, ನಿಮ್ಮ ಲವ್ ಲೈಫ್ ಅಥವಾ ಕೆರಿಯರ್ ಅಥವಾ ಫೈನಾನ್ಸ್, ಇದನ್ನು ನೋಡೋಣ. ಓಕೆ, the world ಬರ್ತಾ ಇದೆ, Knight of Pentacles, Four of Cups, Knight of Wands, King of Swords, Two of Swords, Ace of Swords, the Lovers, Page of Cups and the bottom of the deck ಬಂದು Queen of Swords. Okay, and ನಿಮಗೆ ಶಿವನ ಕಡೆಯಿಂದ ಏನಾದರೂ ಒಂದು ಮೆಸೇಜಸ್ ಅನ್ನೋವಂಥದ್ದು ಇದೆಯಾ ಅಂತ ನೋಡೋಣ. ಓಕೆ, ಸಕ್ಸಸ್ is near. ನೀವೇನಾದರೂ ಅಂದ್ಕೊಳ್ತಿದ್ರೆ ಅದು ಸಕ್ಸಸ್ ಆಗೋ ಹಾಗೆ ಕಾಣಿಸ್ತಾ ಇದೆ. ಆ್ಯಂಡ್ ಇನ್ನೊಂದು ನೋಡೋಣ card, release anxiety, stay cool. Okay, so ಈ ಒಂದು ರೀಡಿಂಗ್ ಪ್ರಕಾರ ಹೇಳಬೇಕು ಅಂತ ಅಂದರೆ, ಯಾರೆಲ್ಲ ಪೈಲ್ 1ನ ಸೆಲೆಕ್ಟ್ ಮಾಡಿದ್ದೀರಾ, ನಿಮ್ಮ ಲವ್ ಲೈಫಲ್ಲಿ ಸ್ವಲ್ಪ ಓವರ್ ಥಿಂಕ್, ಸ್ಟ್ರೆಸ್, ಆ್ಯಂಗ್ಸೈಟಿ ಅನ್ನುವಂಥದ್ದು ಕಾಣಿಸ್ತಾ ಇದೆ. ನೀವು ತುಂಬ ಯೋಚನೆ ಮಾಡ್ತಾ ಇರೋ ಹಾಗೆ ಕಾಣಿಸ್ತಾ ಇದೆ ನಿಮ್ಮ ಪರ್ಸನ್ ಬಗ್ಗೆ. ಮತ್ತು ನಿಮ್ಮ ಲವ್ ಲೈಫಲ್ಲಿ ಏನಾಗ್ತಿದೆ ಅಂತಲೇ ನಿಮಗೆ ಗೊತ್ತಾಗದೇ ಇರೋ ಹಾಗೆ ಆಗಿದೆ. ಯಾಕೆ ಈ ಥರ ಎಲ್ಲ ಆಗ್ತಾ ಇದೆ ಅಂತ ಅಂದರೆ, ನೀವು ನಿಮ್ಮ ಪ್ರೀತಿನ ಆ ವ್ಯಕ್ತಿಗೆ ವ್ಯಕ್ತಪಡಿಸ್ತಾ ಇದ್ದೀರಾ, ಬಟ್ ಆ ಪರ್ಸನ್ ಮಾತ್ರ ನಿಮ್ಮ ಪ್ರೀತಿನ ಅವರು ಅಕ್ಸೆಪ್ಟ್ ಮಾಡ್ಕೊಳ್ಳೋದಕ್ಕೆ ರೆಡಿಯಾಗಿಲ್ಲ. ಅವರು ರಿಜೆಕ್ಟ್ ಅನ್ನುವಂಥದ್ದನ್ನು ಮಾಡ್ತಾ ಇದ್ದಾರೆ. ಯಾಕೆ ನೀವು ನಿಮ್ಮ ರಿಲೇಷನ್ಶಿಪ್ ಇಷ್ಟು ಸ್ಟ್ರಾಂಗ್ ಆಗಿದೆ ಅಂತ ಅಂದರೆ, ನೀವು ಈ ಪರ್ಸನ್ನ ನಿಮ್ಮ ಪ್ರಪಂಚ ಅಂತ ಅಂದ್ಕೊಂಡಿದ್ದೀರಾ. ಅವ್ರನ್ನ ನೀವು ನಿಮ್ಮ ಒಂದು ಲವ್ ಲೈಫಲ್ಲಿ ಆ ವ್ಯಕ್ತಿ ಇದ್ದರೆ ನಿಮ್ಮ ಪ್ರಪಂಚನೇ ತುಂಬ ಚೆನ್ನಾಗಿರುತ್ತೆ ಅನ್ನುವ ಒಂದು ಫೀಲ್ ಅನ್ನುವಂಥದ್ದನ್ನು ನೀವು ಈ ವ್ಯಕ್ತಿ ಕಡೆಯಿಂದ ಮಾಡಿದ್ದೀರಾ. ಆ್ಯಂಡ್ ಅವರಿದ್ರೆ ನಿಮ್ಮ ಲೈಫಲ್ಲಿ ಎಲ್ಲನೂ ಫುಲ್ಫಿಲ್ಮೆಂಟ್ ಆಗುತ್ತೆ, ನಾನು ಖುಷಿಯಾಗಿರ್ತೀನಿ, ನೆಮ್ಮದಿಯಾಗಿರ್ತೀನಿ ಅನ್ನೋ ಒಂದು ಫೀಲಿಂಗ್ ನಿಮಗೆ. ಬಟ್ ಆ ಪರ್ಸನ್ ಮಾತ್ರ ಯಾವುದಕ್ಕೂ ಇಂಟ್ರೆಸ್ಟ್ ಅನ್ನುವಂಥದ್ದನ್ನು ತೋರಿಸ್ತಿಲ್ಲ. ನೀವೇನಾದರೂ ಪ್ರೀತಿನ ಅವ್ರಿಗೆ ತೋರಿಸಿದ್ರೆ ಅಥವಾ ನೀವು ನಿಮ್ಮ ಪ್ರೀತಿನ ಹೇಳ್ಕೊಳಕ್ಕೆ ಹೋದರೆ ನಿಮ್ಮನ್ನ ರಿಜೆಕ್ಟ್ ಮಾಡೋದು, ಅಥವಾ ನಿಮ್ಮ ಕಾಲ್ ಮೆಸೇಜ್ನ ರೆಸ್ಪಾಂಡ್ ಮಾಡದೇ ಇರೋವಂಥದ್ದು, ಅಥವಾ ನಿಮ್ಮ ಒಂದು ಫೀಲಿಂಗ್ಸ್ನ ಆ ವ್ಯಕ್ತಿಗೆ ನೀವು ಶೇರ್ ಮಾಡಿಕೊಂಡ್ರು ಕೂಡ ಆ ಪರ್ಸನ್ ಏನೂ ನನಗೆ ಗೊತ್ತೇ ಆಗ್ತಿಲ್ಲ, ಅರ್ಥನೇ ಆಗ್ತಿಲ್ಲ ಅಂತ ಶೋ ಆಫ್ ಮಾಡೋ ಥರ ಈ ಥರ ಎಲ್ಲ ಇದೆ.
ಆ್ಯಂಡ್ ಈ ಪರ್ಸನ್ ಚೇಂಜ್ ಆಗ್ತಾರಾ, ನಿಮ್ಮ ಲವ್ ಲೈಫ್ ಚೇಂಜ್ ಆಗುತ್ತಾ, ಈ ನೆಕ್ಸ್ಟ್ ಮಂತ್ ನೀವೇನು ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ ಅಂದರೆ, ಆ ಪರ್ಸನ್ ನಿಮಗೆ ಏನೋ ಒಂದು ಹಿಂಟ್ ಅನ್ನುವಂಥದ್ದನ್ನು ಕೊಡ್ತಾರೆ. ಸಿ, ನಿಮ್ಮ ಮತ್ತು ಅವರ ಮಧ್ಯೆ ಒಂದು ಅಟ್ರ್ಯಾಕ್ಷನ್ ಅನ್ನುವಂಥದ್ದಿದೆ, ಆಯಿತಾ? ಸೊ ಈ ಒಂದು ಅಟ್ರ್ಯಾಕ್ಷನ್ ನಿಮಗೆ ಅದು ಲವ್ ಆಗಿ ಕನ್ವರ್ಟ್ ಆಗಿದೆ, ಬಟ್ ಆ ಪರ್ಸನ್ಗೆ ಅದು ಲವ್ ಅಂತ ಇನ್ನೂ ಅನ್ನಿಸ್ತಾ ಇಲ್ಲ. ಬಟ್ ಆ ಪರ್ಸನ್ ಕೂಡ ನಿಮ್ಮನ್ನು ಮಿಸ್ ಮಾಡ್ಕೊಳ್ಳೋ ಹಾಗೆ ಫೀಲ್ ಮಾಡ್ತಾರೆ. ಮತ್ತು ಅವರು ನಿಮಗೆ ಮೆಸೇಜ್ ಅಥವಾ ಕಾಲ್ ನೀವು ಮಾಡಿಲ್ಲ ಅಂದ್ರೂ ಕೂಡ ನೀವು ಮಾಡಿದ್ರೆ ಸಾಕು ಅನ್ನುವಂಥ ಫೀಲ್ ಅನ್ನುವಂಥದ್ದನ್ನು ಮಾಡ್ತಾರೆ. Because ಈ ಪರ್ಸನ್ ನಿಮ್ಮನ್ನ ಮಿಸ್ ಮಾಡ್ಕೊಳ್ತಾರೆ. ನಿಮ್ಮ ಲವ್ ಲೈಫಲ್ಲಿ ಏನಾದರೂ ನೀವು ಯಾರಿಗಾದ್ರೂ ಮೆಸೇಜ್ ಕಾಲ್ ಅನ್ನುವಂಥದ್ದನ್ನು ಮಾಡಬೇಕು, ಆ ಪರ್ಸನ್ ನನ್ನ ಲೈಫಲ್ಲಿ ಬರಬೇಕು ಅಂತ ಏನಾದರೂ ಈ ಒಂದು ರೀಡಿಂಗ್ನ ನೋಡ್ತಿದ್ರೆ ಪೈಲ್ 1 ಅವ್ರಿಗೆ ಬಹುಶಃ ಆ ಪರ್ಸನ್ ನಿಮ್ಮ ಹತ್ರ ಎಕ್ಸ್ಪ್ರೆಸ್ ಮಾಡ್ಕೊಳ್ದೇ ಇರಬಹುದು, ಆದರೆ ಅವ್ರಿಗೆ ನಿಮ್ಮ ಮೇಲೆ ಒಂದು ಫೀಲಿಂಗ್ಸ್ ಅನ್ನುವಂಥದ್ದು ಇರುತ್ತೆ. ಆ್ಯಂಡ್ ಈ ಪರ್ಸನ್ ನಿಮ್ಮನ್ನ ಮಿಸ್ ಕೂಡ ಮಾಡ್ಕೊಳ್ತಾರೆ. ಸೊ ಆದಷ್ಟು ಬೇಗ ಈ ಪರ್ಸನ್ ನಿಮ್ಮ ಹತ್ರ ಒಂದು ಅಟ್ರಾಕ್ಷನ್ ಅನ್ನೋ ಒಂದು ಮೈಂಡ್ ಸೆಟ್ಟಿಂದ ಹೊರಗಡೆ ಬಂದು ಒಂದು ಟ್ರೂ ಲವ್ ಅನ್ನೋ ಒಂದು ಫೀಲ್ನ ಅವರು ನೆಕ್ಸ್ಟ್ ಮಂತ್ ಅನ್ನುವಂಥದ್ದನ್ನು ಮಾಡ್ತಿದ್ದಾರೆ. ಸೊ ನಿಮ್ಮ ಲವ್ ಲೈಫ್ ಅಟ್ಲೀಸ್ಟ್ ಸ್ವಲ್ಪ ಬೆಟರ್ ಆದರೂ ಆಗುತ್ತೆ ನೆಕ್ಸ್ಟ್ ಮಂತ್. ಬಟ್ ಯಾರೆಲ್ಲ ಇಲ್ಲಿ ಈ ನಿಮ್ಮ ಕೆರಿಯರ್ ಬಗ್ಗೆ ಯೋಚನೆ ಮಾಡ್ತಿದ್ದೀರಾ, ಅಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗ್ಬೋದು. ನಿಮಗಿಂತ ಒಂದು ಪೊಸಿಷನಲ್ಲಿ ದೊಡ್ಡ ಮಟ್ಟಕ್ಕೆ ಇರೋ ಅಂಥವ್ರು, ಒಂದು ಸ್ಟೇಬಲ್ ಪೊಸಿಷನಲ್ಲಿ ಇರೋ ಅಂಥವ್ರು ನಿಮ್ಮನ್ನು ತುಳಿಯೋ ಅಂಥದ್ದು, ನಿಮ್ಮ ಮೇಲೆ ಡಾಮಿನೇಟ್ ಮಾಡೋ ಅಂಥದ್ದು, ಅಗ್ರೆಸಿವ್ ಬಿಹೇವಿಯರ್ ತೋರಿಸೋ ಅಂಥದ್ದು, ಒಂದು ಆ್ಯಟಿಟ್ಯೂಡ್ ತೋರಿಸೋ ಅಂಥದ್ದು, ನಿಮ್ಮನ್ನ ಕಂಟ್ರೋಲ್ ಮಾಡೋ ಅಂಥದ್ದು, ನಿಮಗೆ ಗೊತ್ತೇ ಆಗಲ್ಲ ಈ ಪರ್ಸನ್ ಯಾಕೆ ಈ ಥರ ಆಡ್ತಿದ್ದಾರೆ ಅಂತ ಫುಲ್ ಕನ್ಫ್ಯೂಷನಲ್ಲಿ ಇರ್ತೀರಾ. ನಿಮ್ಮ ಹಿಂದೆ ಒಂಥರ ಅವರು, ನಿಮ್ಮ ಮುಂದೆ ಒಂಥರ ಆ ಥರ ಬಿಹೇವ್ ಮಾಡ್ತಿರ್ತಾರೆ. ನಿಮಗೆ ಯಾಕಪ್ಪ ಈ ಪರ್ಸನ್ ಈ ಥರ ಇದ್ದಾರೆ ಅಂತ ನಿಮಗೆ ಅನಿಸುತ್ತೆ. ಆ್ಯಂಡ್ ಇಲ್ಲಿ King of Swords and Queen of Swords ಬಂದಿರೋದ್ರಿಂದ ನಿಮ್ಮ ಮತ್ತು ಅವರ ಮೆಂಟಾಲಿಟಿ ಒಂದೇ ಥರ, ಮೈಂಡ್ಸೆಟ್ ಒಂದೇ ಥರ ಇರುತ್ತೆ, ವರ್ಕಲ್ಲಾಗಿರ್ಬೋದು, ಬಿಹೇವಿಯರಲ್ಲಾಗಿರ್ಬೋದು, ಇದೆಲ್ಲದರಲ್ಲೂ. ಬಟ್ ಈ ಪರ್ಸನ್ ಬಂದು ನಿಮ್ಮನ್ನು ತುಂಬಾ ಡೌನ್ ಮಾಡಬೇಕು ಅಥವಾ ಡಾಮಿನೇಟ್ ಮಾಡಬೇಕು, ಕಂಟ್ರೋಲ್ ಮಾಡಬೇಕು ಅನ್ನೋ ಒಂದು ಮೈಂಡ್ಸೆಟ್ಟಲ್ಲಿ ನಿಮ್ಮನ್ನ ತುಳಿಯೋದಕ್ಕೆ ಅಂತ ಇವರು ತುಂಬ ನೋಡ್ತಿರ್ತಾರೆ. Because ಇಬ್ಬರು ಆ್ಯಟಿಟ್ಯೂಡ್ ಒಂದೇ, ಅವರು ನೀವು ಬೆಳೆಯೋದನ್ನು ಅವರು ಇಷ್ಟಪಡಲ್ಲ ಅನ್ನೋವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಸೊ ನಿಮ್ಮ ಕೆರಿಯರ್ ಲೈಫಲ್ಲಿ ಸ್ವಲ್ಪ ನೆಕ್ಸ್ಟ್ ಮಂತಲ್ಲಿ ಕೆಲವೊಂದು ಸ್ಟ್ರೆಸ್ ತೊಗೊಳ್ಳೋ ಅಂಥದ್ದು, ಆ್ಯಂಗ್ಸೈಟಿ ಆಗುವಂಥದ್ದು, ಟೆನ್ಷನ್ ತೊಗೊಳ್ಳೋದು, ಓವರ್ ಥಿಂಕ್ ಮಾಡೋ ಅಂಥದ್ದು, ಕೆಲಸದ ಪ್ರಕಾರ ನಿಮಗೆ ನಿದ್ದೆನೂ ಬರಲ್ಲ, ನೀವು ಸ್ಟ್ರೆಸ್ ಆಗುವಂಥದ್ದು, ಈ ಥರ ಎಲ್ಲನೂ ನೀವು ಫೀಲ್ ಮಾಡ್ತೀರಾ. ನೈನ್ ಆಫ್ ಸ್ವಾರ್ಡ್ಸ್ ಬಂದಿದೆ ಅಂದರೆ ತುಂಬಾ ಟೆನ್ಷನ್, ಯಾರ ಹತ್ರನೂ ಹೇಳ್ಕೊಳ್ಳಲ್ಲ. ಕೆಲಸ ಅಂತ ಅಂದರೆ ಕುತ್ಕೊಂಡು ಮಾಡಬೇಕು, ಆ ಮಟ್ಟಕ್ಕೆ ನೀವು ತಲೆ ಕೆಡಿಸ್ಕೊಂಬಿಟ್ಟಿರ್ತೀರ. ನೆಕ್ಸ್ಟ್ ಮಂತು ಏನೇ ಬರಲಿ ನಾನು ಈ ಕೆಲಸನ ಬಿಡಲ್ಲ ಅನ್ನುವಷ್ಟು ಮೈಂಡ್ಸೆಟ್ ನಿಮಗೆ ಬಂದ್ಬಿಟ್ಟಿರುತ್ತೆ. ಆದರೂ ಕೂಡ ನೀವು ಏನೇ ಮಾಡಿದ್ರೂ ಕೂಡ ನಿಮಗೆ ನೆಕ್ಸ್ಟ್ ಮಂತ್ ಪ್ರತಿಫಲ ಅನ್ನುವಂಥದ್ದು ಸ್ವಲ್ಪ ಕಮ್ಮಿ ಸಿಗುತ್ತೆ. ನೀವೆಷ್ಟೇ ಹಾರ್ಡ್ ವರ್ಕ್ ಮಾಡಿದ್ರು, ನಿಮ್ಮ ಎಫರ್ಟ್ಸ್ ಎಷ್ಟೇ ಇದ್ರೂ ಆ ಒಂದು ಹಾರ್ಡ್ ವರ್ಕ್ ಎಫರ್ಟ್ನ ಯಾರೂ ಗುರುತಿಸೋದಿಲ್ಲ. ನಿಮ್ಮನ್ನು ತುಳಿಯೋದಕ್ಕೆ ಟ್ರೈ ಮಾಡ್ತಾರೆ ಹೊರತು ನೀವು ಮಾಡಿರೋದಕ್ಕೆ ಒಂದು ಅಪ್ರಿಷಿಯೇಷನ್ ಅನ್ನುವಂಥದ್ದು ಸಿಗೋದಿಲ್ಲ next month. And financial status ಸ್ವಲ್ಪ ಯಾರಿಗಾದ್ರೂ ದುಡ್ಡು ಕೊಡಬೇಕು ಅಥವಾ ಅವರಿಂದ ನಿಮಗೆ ದುಡ್ಡು ಬರಬೇಕು ಅಂತ ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ. Because ನೀವು ಅಂದ್ಕೊಂಡಷ್ಟು ಆ ಪರ್ಸನ್ ನಿಮ್ಮ ಹತ್ರ ಲಾಯಲ್ ಆಗಿರಲ್ಲ, ಅಥವಾ ಅವರ ಕಷ್ಟದ್ರಲ್ಲೇ ಅವ್ರು ಇರೋದ್ರಿಂದ ಅವರು ನಿಮಗೆ ದುಡ್ಡು ಕೊಡದೇ ಇರೋ ಅಂಥ ಚಾನ್ಸಸ್ ತುಂಬಾ ಇರುತ್ತೆ. ಬಟ್ ನೀವು ಕೆಲವೊಂದು ವಿಚಾರಗಳನ್ನ ತುಂಬ ಮನಸ್ಸಿಗೆ ಹಾಕೊಳ್ದೇನೆ ಸ್ವಲ್ಪ ದಿನ ಅವ್ರಿಗೆ ಟೈಮ್ ಅನ್ನುವಂಥದ್ದನ್ನು ಕೊಡಿ. ಆ್ಯಂಡ್ ಫಿನಾನ್ಷಿಯಲ್ ವೈಸ್ ಪರವಾಗಿಲ್ಲ, ಬಟ್ ನೀವು ಎಷ್ಟೇ ಏನೇ ಸೇವ್ ಮಾಡೋದಕ್ಕೆ ಹೋದ್ರೂ ಖರ್ಚು ಅನ್ನುವಂಥದ್ದು ಜಾಸ್ತಿ ಆಗುತ್ತೆ. ಬಟ್ ನಿಮ್ಮ ಒಂದು ರೆಸ್ಪಾನ್ಸಿಬಿಲಿಟೀಸ್ ಜಾಸ್ತಿ ಇರೋದ್ರಿಂದ ಖರ್ಚು ಕೂಡ ಅಷ್ಟೇ ಆಗಿರುತ್ತೆ. ಸೊ ನಿಮ್ಮ ಒಂದು ಫೈನಾನ್ಷಿಯಲ್ ವೈಸ್ ಓಕೆ ಓಕೆ ಅಂತ ಹೇಳ್ಬೋದು. ಬಟ್ ಲವ್ ಲೈಫ್ ಚೆನ್ನಾಗಿರುತ್ತೆ, financial wise okay okay, but ಕೆರಿಯರಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗುವಂಥದ್ದು ಇರುತ್ತೆ. ಯಾಕೆ ಅಂತ ಅಂದರೆ ನಿಮ್ಮ ಸುತ್ತಮುತ್ತ ಇರೋ ಕೊಲೀಗ್ಸ್ ಅಥವಾ ನಿಮ್ಮ ಬಾಸ್ ನಿಮ್ಮನ್ನ ಸ್ವಲ್ಪ ಡಾಮಿನೇಟ್ ಮಾಡೋದು, ತುಳಿಯೋ ಅಂಥದ್ದು ಈ ಥರ ಆಗುವಂಥ ಚಾನ್ಸಸ್ ಇರುತ್ತೆ. ಆ್ಯಂಡ್ ನೀವು ಯಾವುದೇ ಒಂದು ಕನ್ಫ್ಯೂಷನಲ್ಲಿದ್ದರೂ ಕೂಡ ನೀವು ಅದರಿಂದ ಹೊರಗಡೆ ಅನ್ನುವಂಥದ್ದನ್ನು ಬರ್ತಾ ಇರ್ತೀರಾ. ಅಂದರೆ ನೆಕ್ಸ್ಟ್ ಮಂತಲ್ಲಿ ನೀವು <clears throat> ಯಾವುದೇ ಒಂದು ಟಾಪಿಕ್ ಬಗ್ಗೆ ತಲೆಗೆ ಹಾಕೊಂಡ್ರೂ ಕೂಡ ತುಂಬ ಟೆನ್ಷನ್ ಅನ್ನುವಂಥದ್ದನ್ನು ಮಾಡ್ಕೊಳ್ತಾ ಹೋಗ್ತೀರಾ. But at the end of the month ನೀವು ಆ ಒಂದು ಕ್ಲಾರಿಟಿನ ತೊಗೊಳ್ತೀರಾ, ಒಂದು ಕಾನ್ಫಿಡೆನ್ಸ್ ಅನ್ನುವಂಥದ್ದು ಬರುತ್ತೆ, ಒಂದು ಕನ್ಫ್ಯೂಷನಿಂದ ಹೊರಗಡೆ ಬಂದು ಒಂದು ಕ್ಲಾರಿಟಿ ಅನ್ನುವಂಥದ್ದು ನೆಕ್ಸ್ಟ್ ವೀಕು ನೀವು ಪಡಿತೀರಾ. ಸೊ ನೆಕ್ಸ್ಟ್ ವೀಕಲ್ಲಿ ಸ್ವಲ್ಪ ಕೆಲಸದ್ರಲ್ಲಿ ಟೆನ್ಷನ್ ಮಾಡ್ಕೋಬೇಡಿ. ಹಣಕಾಸಿನ ವಿಚಾರದಲ್ಲಿ ಯಾರ ಮೇಲೂ ಕೂಡ ಒಂದು ಎಕ್ಸ್ಪೆಕ್ಟೇಷನ್ ಅನ್ನುವಂಥದ್ದನ್ನು ಇಟ್ಕೋಬೇಡಿ ಅಂತ ಹೇಳ್ತೀನಿ ಇಲ್ಲಿ. ಆ್ಯಂಡ್ ಶಿವನ್ ಕಡೆಯಿಂದ ಒಂದು ಮೆಸೇಜ್ ಬರ್ತಾ ಇದೆ, ನೀವೇನಾದರೂ ಅಂದ್ಕೊಂಡಿದ್ರೆ ನೆಕ್ಸ್ಟ್ ತಿಂಗಳು ನಿಮಗೆ ಶಿವನ್ ಕಡೆಯಿಂದ ಒಂದು ಬ್ಲೆಸ್ಸಿಂಗ್ಸ್ ಅನ್ನೋವಂಥದ್ದು ಇದೆ. ಸೊ ಸಕ್ಸಸ್ is near ಅಂತ ಹೇಳ್ತಿದ್ದಾರೆ. ಅಂದರೆ ನೀವೇನು ಅಂದ್ಕೊಂಡಿದ್ದೀರಾ ಅದು ಆಗುತ್ತೆ ಅಂತ ಹೇಳ್ತಿದ್ದಾರೆ ನೆಕ್ಸ್ಟ್ ಮಂತ್. ಆ್ಯಂಡ್ ನೀವೇನಾದರೂ ಟೆನ್ಷನ್ ಅಥವಾ ನೆಕ್ಸ್ಟ್ ಮಂತ್ ಟೆನ್ಷನ್ಸ್ ಮತ್ತು ಆ್ಯಂಗ್ಸೈಟಿ, ಸ್ಟ್ರೆಸ್ಸು ಈ ಥರ ಏನಾದರೂ ತೊಗೊಳ್ತಾ ಇದ್ದರೆ ಅದನ್ನೆಲ್ಲ ಬಿಟ್ಬಿಟ್ಟು ಕೂಲಾಗಿ ಕಾಮಾಗಿ ದೇವ್ರ ಜಪ ಮಾಡಿಕೊಂಡು ದೇವ್ರನ್ನ ನಂಬಿದ್ರೆ ನಿಮ್ಮ ಒಂದು ದಿನ ಅಥವಾ ನಿಮ್ಮ ಒಂದು ಈ ಒಂದು ಬರೋ ತಿಂಗಳು ತುಂಬ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಶಿವನಿಂದ ಮೆಸೇಜಸ್ ಅನ್ನುವಂಥದ್ದು ಬರ್ತಾ ಇದೆ. ಇದಾಗಿತ್ತು ಪೈಲ್ 1 ಅವರ ರೀಡಿಂಗ್. ಯಾರೆಲ್ಲ ಪೈಲ್ 2 ಸೆಲೆಕ್ಟ್ ಮಾಡಿದ್ದೀರಾ ಅವರಿಗೆ ಈ ಒಂದು ರೀಡಿಂಗ್ ಆಗಿರುತ್ತೆ. ಅಕ್ಟೋಬರ್ ಮಂತ್ ಯಾವ ಥರ ಇರುತ್ತೆ ಅಂತ ಅಂದ್ಬಿಟ್ಟು ನೋಡೋಣ. ಓಕೆ, 9 ಆಫ್ ಕಪ್ಸ್ ಬರ್ತಾ ಇದೆ, 9 of wands, 6 of pentacles, the high priestess, 10 of pentacles, 2 of wands, 4 of swords, Queen of Swords, Ace of Wand, in the bottom of the deck ಬಂದು 9 of Pentacles. Okay, so ನೀವು ಇಲ್ಲಿ ನೋಡಬಹುದು, ಇಲ್ಲಿ ಹೆಚ್ಚಾಗಿ 999 ಅನ್ನುವಂಥದ್ದು ಕಾಣಿಸ್ತಾ ಇದೆ. ಸೊ ರಿಲೇಷನ್ಶಿಪ್ಪಲ್ಲಿ 9 ಅಂತ ಅಂದರೆ ಯಾವುದೋ ಒಂದು ರಿಲೇಷನ್ಶಿಪ್ ಸೈಕಲ್ ಅನ್ನುವಂಥದ್ದು ಎಂಡಾಗಿ ನೀವು ಅದರಿಂದ ಏನೋ ಒಂದು ರಿಸಲ್ಟ್ ಅನ್ನುವಂಥದ್ದನ್ನು ವೆಯ್ಟ್ ಮಾಡ್ತಾ ಇದ್ದೀರಾ ಅಂತ ಅಂದ್ಬಿಟ್ಟು ನೋಡಬಹುದು ಇಲ್ಲಿ.
ಓಕೆ, ಶಿವನಿಂದ ಮೆಸೇಜ್ ಬಂದಿದೆ, don't worry, I am protecting you ಅಂತ ಅಂದ್ಬಿಟ್ಟು, your belief will come true ಅಂತ ಒಂದು ಮೆಸೇಜ್ ಬಂದಿದೆ. ಓಕೆ, ನೋಡೋಣ ಏನಿದರ ಅರ್ಥ ಅಂತ ಅಂದ್ಬಿಟ್ಟು. ಸೊ ಇಲ್ಲಿ ಯಾರೆಲ್ಲ ಒಂದು ರಿಲೇಷನ್ಶಿಪ್ ಬಗ್ಗೆ ನೋಡ್ತಾ ಇದ್ದೀರಾ, ನಿಮ್ಮ ಒಂದು ಪರ್ಸನ್ ಬಂದು ನಿಮ್ಮನ್ನು ತುಂಬಾ ಇಷ್ಟಪಟ್ಟಿದ್ರು ಅನ್ನುವಂಥದ್ದು ಕಾಣಿಸ್ತಾ ಇದೆ, ನೈನ್ ಆಫ್ ಕಪ್ಸ್ ಅಂತ ಅಂದರೆ. ಬಟ್ ಆ ಪರ್ಸನ್ನು ರಿಲೇಷನ್ಶಿಪ್ನ ಗಿವ್ ಅಪ್ ಮಾಡಿ ಎಂಡ್ ಮಾಡಿ ನಿಮ್ಮಿಂದ ದೂರ ಹೋಗಿದ್ದಾರೆ ಅನ್ನೋ ಹಾಗೆ ಕಾಣಿಸ್ತಾ ಇದೆ. Because ಅವರ ಒಂದು ಫ್ಯಾಮಿಲಿ, ಅವರ ಒಂದು ರೆಸ್ಪಾನ್ಸಿಬಿಲಿಟೀಸ್, ಅವರಿಗೆ ಬೇಕಾಗಿರುವಂತಹ ಕೆಲವೊಂದು ಹಣ, ಆಸ್ತಿ, ಅಂತಸ್ತು ಮಾಡೋ ಅಂಥ ಒಂದು ಯೋಚನೆಯಿಂದ ಈ ವ್ಯಕ್ತಿ ನಿಮ್ಮಿಂದ ದೂರ ಆಗಿರೋವಂಥದ್ದು. ಒಂಥರ ಸೆಲ್ಫಿಶ್ ಅವರು, ಯಾವಾಗಲೂ ಅವ್ರದ್ದು ಅವರ ಲೈಫ್ ಅವ್ರ ಇಷ್ಟ ಬಂದಂಗೆ ಇರಬೇಕು ಅನ್ನೋ ಹಾಗೆ ಅವರು ಬಿಹೇವ್ ಮಾಡೋ ಅಂಥವ್ರು. ಸೊ ಎಷ್ಟೇ ಕಷ್ಟ ಆದರೂ ಕೂಡ ಅವರು ನಿಮ್ಮ ಹತ್ರ ವಾಪಸ್ ಬರಬೇಕು, ಬರ್ತೀನಿ ಅನ್ನೋದಕ್ಕೆ ಅವರು ಯೋಚನೆ ಮಾಡೋದಕ್ಕಿಂತ ಜಾಸ್ತಿಯಾಗಿ ನಾನು ಮನೆ ಮಾಡಬೇಕು, ನಾನು ಆಸ್ತಿ ಮಾಡಬೇಕು, ನಾನು ಬೆಳಿಬೇಕು, ನಾನು ಚೆನ್ನಾಗಿರಬೇಕು, ಈ ಥರನೇ ಕಾಣಿಸ್ತಾ ಇರೋವಂಥದ್ದು ಇಲ್ಲಿ. ಆ್ಯಂಡ್ ನೀವು ಏನಾದರೂ ಈ ಪರ್ಸನ್ಗೋಸ್ಕರ ಕ್ರಿಸ್ಟಲ್ಸ್ ಹಾಕೊಳ್ಳೋದು ಅಥವಾ ಟ್ಯಾರೋ ಕಾರ್ಡ್ಸ್ ಅಥವಾ Tarot reading ಮಾಡಿಸೋ ಅಂಥದ್ದು ಈ ಥರ ಏನಾದರೂ ಮಾಡ್ತಾ ಇದ್ದರೆ ಸ್ವಲ್ಪ ಕಷ್ಟ ಅನ್ನೋ, ಅಂದರೆ ಸ್ವಲ್ಪ ಪ್ರಾಬ್ಲಮ್ ಅನ್ನೋವಂಥದ್ದು ಇದೆ. ಯಾಕೆ ಅಂದರೆ ಈ ಪರ್ಸನ್ ನಿಮ್ಮನ್ನು ಇನ್ನೂ ನಿಮ್ಮ ಹತ್ರ ಬರಬೇಕು ಅಥವಾ ಫೀಲ್ ಮಾಡಬೇಕು ಅಥವಾ ನಿಮ್ಮ ಹತ್ರ ಬಂದರೆ ನಾನು ಚೆನ್ನಾಗಿರ್ತೀನಿ ಅನ್ನೋವಂಥದ್ದು ಇಲ್ಲಿ ಏನೂ ನನಗೆ ಕಾಣಿಸ್ತಾ ಇಲ್ಲ. Because ಈ ಪರ್ಸನ್ಗೆ ನೀವು ಒಂದು ಫ್ಯಾಮಿಲಿ ಅನ್ನೋ ಒಂದು ಸ್ಪೇಸ್ನ ಕೊಟ್ಟಿದ್ದೀರಾ, ಫ್ಯಾಮಿಲಿ ಥರ ಫೀಲ್ ಮಾಡಿಸಿದ್ದೀರಾ. ಇಲ್ಲಿ ಯಾರಾದರೂ ಕನ್ಯಾ ರಾಶಿಯವರು ನೋಡ್ತಾ ಇದ್ರೆ ಈ ರೀಡಿಂಗ್ ಅವ್ರಿಗೆ ತುಂಬ resonate ಆಗುತ್ತೆ. Because ನೀವು ಆ ಪರ್ಸನ್ಗೆ ಒಂದು ಫ್ಯಾಮಿಲಿ ಸ್ಪೇಸ್ ಅನ್ನುವಂಥದ್ದನ್ನು ಕೊಟ್ಟಿದ್ದೀರಾ, ಬಟ್ ಆ ಪರ್ಸನ್ ಅದನ್ನು ಫೀಲ್ ಮಾಡಿಲ್ಲ. ಸೊ ಇಲ್ಲಿ ಯಾರಾದರೂ ಪೈಲ್ 2 ಅವರು ಈ ರೀಡಿಂಗ್ನ ನೋಡ್ತಾ ಇದ್ರೆ ನಿಮ್ಮ ಪರ್ಸನಿಂದ ನಿಮ್ಗೆ ಇನ್ನೂ ಬೇಜಾರು ಅನ್ನುವಂಥದ್ದು ಜಾಸ್ತಿ ಆಗುತ್ತೆ. ಬೇಜಾರು, ದುಃಖ ಅನ್ನುವಂಥದ್ದು, ನಿಮಗೆ ರೆಸ್ಟ್ ಅನ್ನುವಂಥದ್ದೇ ಇರಲ್ಲ. ಯಾವಾಗಲೂ ಅವ್ರ ಬಗ್ಗೆ ಯೋಚನೆ ಮಾಡೋದು, ಅವರಿಂದ ದೂರ ಆಗಬೇಕು ಅನ್ನೋಷ್ಟು ಅವ್ರ ಬಗ್ಗೆ ಇನ್ನೂ ಜಾಸ್ತಿ ಯೋಚನೆ ಮಾಡ್ತೀರಾ, ಓವರ್ಲಿ ಸ್ಟ್ರೆಸ್ ಅನ್ನುವಂಥದ್ದನ್ನು ತೊಗೊಳ್ತೀರಾ ಅನ್ನುವಂಥದ್ದು ಕಾಣಿಸ್ತಾ ಇದೆ ಇಲ್ಲಿ. ಆ್ಯಂಡ್ ನೆಕ್ಸ್ಟ್ ಮಂತ್ ಇನ್ನೂ ಜಾಸ್ತಿ ಸ್ಟ್ರೆಸ್ ಆಗ್ತೀರಾ, ಅವ್ರ ಬಗ್ಗೆನೇ ಯೋಚನೆ ಮಾಡೋದು, ಅವ್ರು ಬರಲಿ ಅಂತ ಅಂದ್ಕೊಳ್ಳೋದು, ಅಥವಾ ಅವ್ರಿಗೋಸ್ಕರ ನೀವು ಮತ್ತೆ ಈ ಒಂದು ಮ್ಯಾನಿಫೆಸ್ಟೇಷನ್ ಮಾಡೋ ಅಂಥದ್ದು ಅಥವಾ ಒಂದು ರಿಚುವಲ್ ಮಾಡೋ ಅಂಥದ್ದು ಈ ಥರ ಎಲ್ಲ ಮಾಡ್ತೀರಾ. ಬಟ್ ಸ್ಟಿಲ್ ಈ ಪರ್ಸನ್ ಅನ್ನೋವಂಥವ್ರಿಂದ ನಿಮಗೆ ನೆಕ್ಸ್ಟ್ ಮಂತ್ ತುಂಬಾ ಹಾರ್ಟ್ ಬ್ರೇಕ್ ಅನ್ನೋವಂಥದ್ದಾಗುತ್ತೆ, ಬೇಜಾರು ಅನ್ನೋವಂಥದ್ದಾಗುತ್ತೆ, ದುಃಖ, ಅಳು, ಡಿಪ್ರೆಷನ್ ಈ ಥರ ಎಲ್ಲದಕ್ಕೂ ನೆಕ್ಸ್ಟ್ ಮಂತ್ ಅನ್ನೋವಂಥದ್ದು ಹೋಗ್ತೀರಾ ಅಂತ ಕಾಣಿಸ್ತಾ ಇದೆ. ಆ್ಯಂಡ್ ಇಲ್ಲಿ ಯಾರಾದರೂ ಕೆರಿಯರ್ ಬಗ್ಗೆ ಕೇಳ್ತಾ ಇದ್ರೆ ನಿಮ್ಮ ಒಂದು ಲೈಫಲ್ಲಿ ನಿಮಗೆ ಇನ್ನೊಂದು ಆಪರ್ಚುನಿಟಿ ಬರೋ ಹಾಗೆ ಕಾಣಿಸ್ತಾ ಇದೆ. ನೀವೇನಾದರೂ ಕೆಲಸ ಮಾಡ್ತಿದ್ರೆ, ನೀವು ಎಲ್ಲಾದರೂ ಜಾಬ್ ಚೇಂಜ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಡೆಫಿನೆಟ್ಲಿ ನೆಕ್ಸ್ಟ್ ಮಂತ್ ನೀವು ಜಾಬ್ ಚೇಂಜ್ ಮಾಡ್ಬೋದು. ಯಾಕೆಂದರೆ ನಿಮ್ಮ ಒಂದು ಏನು ಆಪರ್ಚುನಿಟಿ ಅನ್ನುವಂಥದ್ದು ನಿಮ್ಮ ಹತ್ರ ಬರ್ತಾ ಇರೋದ್ರಿಂದ ನೀವು ಅದನ್ನು ಪ್ರಾಪರಾಗಿ ಡಿಸೈಡ್ ಮಾಡಿ ನಿಮ್ಮ ಫ್ಯೂಚರ್ ಮೇಲೆ ನೀವು ಡಿಸಿಷನ್ ಅನ್ನುವಂಥದ್ದನ್ನು ತೊಗೊಂಡು ನೀವು ನಿಮಗೇನು ಬೇಕೋ ಅದನ್ನು ನೀವು ಡಿಸೈಡ್ ಮಾಡೋದಕ್ಕೆ ನೆಕ್ಸ್ಟ್ ಮಂತ್ ತುಂಬಾ ಚೆನ್ನಾಗಿರುತ್ತೆ. ಸೊ ನಿಮ್ಮ ಒಂದು ಕೆರಿಯರ್ ಲೈಫಲ್ಲಿ ನಿಮಗೆ ಒಂದು ಅಪ್ರಿಷಿಯೇಷನ್ ಅನ್ನುವಂಥದ್ದು ಅಥವಾ ಒಂದು ಪ್ರಾಜೆಕ್ಟ್ ಹೊಸದಾಗಿ ಸ್ಟಾರ್ಟ್ ಆಗುವಂಥದ್ದು ಈ ಥರ ಕಾಣಿಸ್ತಾ ಇರೋವಂಥದ್ದು. ಆ್ಯಂಡ್ ನಿಮ್ಗೆ ಏನಾದರೂ ಒಂದು ಪ್ಯಾಷನ್ ಅನ್ನುವಂಥದ್ದು ಇರುತ್ತೆ. ಕೆಲವೊಬ್ಬರು ಸಾಫ್ಟ್ವೇರಲ್ಲಿ ಕೆಲಸ ಮಾಡ್ತಿರ್ತೀರ, ಬಟ್ ಮನೆಯಲ್ಲಿ ಒಂದು ಯೂಟ್ಯೂಬ್ ಮಾಡಬೇಕು ಅಥವಾ ನಾನೇನೋ ಒಂದು ಚಿಕ್ಕ ಬಿಸ್ನೆಸ್ ಮಾಡಬೇಕು ಅಂದರೆ ನೆಕ್ಸ್ಟ್ ಮಂತ್ ಅದಕ್ಕೆ ತುಂಬ ಚೆನ್ನಾಗಿದೆ. ಇನ್ ಕೇಸ್ ಯಾರಾದರೂ ಬಿಸ್ನೆಸ್ ಮಾಡಬೇಕು ಅಥವಾ ನೀವು ಜಾಬು ಮಾಡಿ ಎರಡನ್ನೂ ಬ್ಯಾಲೆನ್ಸ್ ಮಾಡಬೇಕು ಅಂತ ಅಂದರೆ, ಯಾರು ಈ ಒಂದು ರೀಡಿಂಗ್ನ ನೋಡ್ತಿದ್ದೀರಾ ಅವರು ನೆಕ್ಸ್ಟ್ ಮಂತ್ ನಿಮ್ಮ ಒಂದು ಕೆರಿಯರ್ ಲೈಫಲ್ಲಿ ನೀವು ಒಂದು ಡಿಸಿಷನ್ ತೊಗೊಂಡು ನೀವು ನಿಮ್ಮ ಒಂದು ಹೊಸದಾಗಿ ಸಿಕ್ಕಿರುವಂಥ ಆಪರ್ಚುನಿಟಿನ ನೀವು ಬೆಳೆಸ್ಕೊಂಡು ಹೋಗಬಹುದು ನೆಕ್ಸ್ಟ್ ಮಂತ್. ಆ್ಯಂಡ್ ಯಾರೆಲ್ಲ ಇಲ್ಲಿ ಫೈನಾನ್ಸ್ ಬಗ್ಗೆ ಯೋಚನೆ ಮಾಡ್ತಿದ್ದೀರಾ, ಫಿನಾನ್ಷಿಯಲ್ ವೈಸ್ ನೆಕ್ಸ್ಟ್ ಮಂತ್ ಯಾವ ಥರ ಅಂತ ಅಂದರೆ ಎಷ್ಟು ನೀವು ದುಡಿತೀರೋ ಅಷ್ಟು ಖರ್ಚನ್ನು ಅಂಥದ್ದು ಇರುತ್ತೆ, ಅಲ್ಲಿಗಲ್ಲಿಗೆ ಖರ್ಚಾಗೋಗ್ತಾ ಇರುತ್ತೆ. ಆದರೆ ನೀವು ಯಾರಿಗಾದ್ರೂ ದುಡ್ಡು ಅಂತ ಕೊಟ್ಟಿದ್ರೆ ಆ ಒಂದು ದುಡ್ಡು ವಾಪಸ್ ನಿಮಗೆ ನೆಕ್ಸ್ಟ್ ಮಂತ್ ರಿಟರ್ನ್ ಅನ್ನುವಂಥದ್ದು ಆಗುತ್ತೆ. ಆ್ಯಂಡ್ ನೀವಿಷ್ಟು ದಿನ ಏನೆಲ್ಲ ಪುಣ್ಯದ ಕೆಲಸ ಮಾಡಿರ್ತೀರ ಅದಕ್ಕೆ ಮತ್ತೆ ವಾಪಸ್ಸು ಆ ಪುಣ್ಯದ ಫಲ ನಿಮಗೆ ಸಿಗುವಂಥದ್ದು ನೆಕ್ಸ್ಟ್ ಮಂತ್ ಇರುತ್ತೆ. ಸೊ ಫಿನಾನ್ಷಿಯಲ್ ವೈಸ್ ಅಟ್ಲೀಸ್ಟ್ ಸ್ವಲ್ಪ ಇಲ್ಲಿ ಚೆನ್ನಾಗಿದೆ. ಪ್ರೀವಿಯಸ್ ಫಸ್ಟ್ ಕಾರ್ಡಿಗೆ ಕಂಪೇರ್ ಮಾಡಿದ್ರೆ ಈ ಒಂದು ರೀಡಿಂಗಲ್ಲಿ ತುಂಬಾ ಚೆನ್ನಾಗಿದೆ ಫಿನಾನ್ಷಿಯಲ್ ವೈಸ್. ನೀವೇನಾದರೂ ಹಣಕಾಸಿನ ಬಗ್ಗೆ ಯೋಚನೆ ಮಾಡ್ತಿದ್ರೆ ತುಂಬ ವರಿ ಮಾಡಬೇಡಿ. ನೆಕ್ಸ್ಟ್ ಮಂತ್ ನಿಮ್ಮ ಒಂದು ಫಿನಾನ್ಷಿಯಲ್ ವೈಸ್ ತುಂಬಾ ಚೆನ್ನಾಗಿರುತ್ತೆ. ನೀವು ಯಾರಿಗೆ ಒಂದು ದುಡ್ಡು ಅನ್ನುವಂಥದ್ದನ್ನು ಕೊಟ್ಟಿದ್ರೂ ಕೂಡ ಆ ಒಂದು ದುಡ್ಡು ಅನ್ನುವಂಥದ್ದು ನಿಮಗೆ ವಾಪಸ್ ರಿಟರ್ನ್ ಆಗುತ್ತೆ. ನಿಮ್ಮ ಒಂದು ರೆಸ್ಪಾನ್ಸಿಬಿಲಿಟೀಸ್ ಏನೇ ಇದ್ರೂ ಕೂಡ ನೀವು ಅದನ್ನು ಫುಲ್ಫಿಲ್ ಮಾಡ್ಕೊಳ್ತೀರಾ. ನೀವೇನು ಅಂದ್ಕೊಂಡಿದ್ದೀರಾ ಅದರಲ್ಲಿ ನಿಮಗೆ ಹಣಕಾಸಿನ ವಿಚಾರದಲ್ಲಿ ಒಂದು ಸಕ್ಸಸ್ ಅನ್ನುವಂಥದ್ದು ಸಿಗುತ್ತೆ. ಆ್ಯಂಡ್ ಯಾರಾದರೂ ಮನೆ ಕನ್ಸ್ಟ್ರಕ್ಷನ್ ಮಾಡಬೇಕು, ಪ್ರಾಪರ್ಟಿ ತೊಗೋಬೇಕು ಅಂತ ಅಂದರೆ ನೆಕ್ಸ್ಟ್ ಮಂತ್ ನಿಮಗೆ ತುಂಬಾ ಚೆನ್ನಾಗಿದೆ ಟೈಮಿಂಗ್. ಸೊ ನೀವು ನೆಕ್ಸ್ಟ್ ಮಂತ್ ಪ್ರಾಪರ್ಟಿ ಅಥವಾ ಏನಾದರೂ ಒಂದು ಹೊಸದಾಗಿ ಇನ್ವೆಸ್ಟ್ ಮಾಡಬೇಕು ಅಂದರೆ ನೆಕ್ಸ್ಟ್ ಮಂತ್ ನೀವು ಮಾಡಬಹುದು. ಆ್ಯಂಡ್ ಶಿವನ್ ಕಡೆಯಿಂದ ಇನ್ನೊಂದು ಮೆಸೇಜಸ್ ಅನ್ನುವಂಥದ್ದು ಏನು ಬರ್ತಿದೆ ಅಂತ ಅಂದರೆ, don't worry, I am protecting you ಅಂತ ಬರ್ತಾ ಇದೆ. ಅಂದರೆ ನಿಮಗೆ ಏನಾದರೂ ಒಂದು ಡಿಪ್ರೆಷನ್, ಸ್ಟ್ರೆಸ್, ಆ್ಯಂಗ್ಸೈಟಿ ಅನ್ನುವಂಥದ್ದು ನೆಕ್ಸ್ಟ್ ಮಂತ್ ಇದ್ದು ನಿಮ್ಮ ವ್ಯಕ್ತಿ ಕಡೆಯಿಂದ ನೀವು ತುಂಬಾ ಬೇಜಾರು ಮಾಡಿಕೊಂಡು ಅದರಿಂದ ನೀವು ದುಃಖ ಮಾಡಿಕೊಂಡು ನನ್ನ ಲೈಫಲ್ಲಿ ಯಾರೂ ಇಲ್ಲ, ನನ್ನನ್ನು ಯಾರೂ ಇಷ್ಟಪಡಲ್ಲ, ನನಗೆ ದೇವ್ರನ್ನೋ ಅಂಥವ್ನಿಲ್ಲ, ನನ್ನ ಲೈಫ್ ಯಾವಾಗಲೂ ಈ ಥರ ಕಷ್ಟನೇ ಅಂತ ನೀವು ನೆಗೆಟಿವ್ ಆಗಿ ಯೋಚನೆ ಮಾಡ್ತಿದ್ರೆ ವರಿ ಮಾಡಬೇಡಿ. ನಿಮ್ಮ ಒಂದು ರಕ್ಷಣೆಗೆ ದೇವರು ಅನ್ನೋರು ನಿಂತಿದ್ದಾರೆ. ಇಲ್ಲಿ ಪ್ರೊಟೆಕ್ಷನ್ ಅನ್ನುವಂಥದ್ದು ಇದೆ. ಸೊ ನಿಮ್ಮ ಒಂದು ಗಾಡ್ ನಿಮ್ಮನ್ನ ಪ್ರೊಟೆಕ್ಟ್ ಮಾಡ್ತಾರೆ ಅಂತ ಅಂದ್ಬಿಟ್ಟು ಇಲ್ಲಿ ತೋರಿಸ್ತಾ ಇದೆ. ಆಮೇಲೆ ನೀವು ಏನು ಅಂದ್ಕೊಂಡಿದ್ದೀರಾ, ನಿಮ್ಮ ಬಿಲೀಫ್, ನಿಮ್ಮ ನಿಜ, ಅಥವಾ ನೀವು ನನ್ನ ಜೀವನದಲ್ಲಿ ಈ ಥರ ಆಗಬೇಕು, ಹಿಂಗಾಗುತ್ತೆ ಅಂತ ನೀವೇನು ಅಂದ್ಕೊಂಡಿದ್ದೀರಾ, ಅದು ನಿಜ ಆಗುವಂತಹ ಟೈಮ್ ಬಂದಿದೆ. ಸೊ ತುಂಬ ವರಿ ಮಾಡಬೇಡಿ. ಶಿವ ಅಥವಾ ನಿಮ್ಮ ಆರಾಧ್ಯ ದೈವ ಯಾರಿದ್ದಾರೆ ಅವರು ನಿಮ್ಮ ಜೊತೆ ನಿಂತು ನಿಮ್ಮನ್ನು ಪ್ರೊಟೆಕ್ಟ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಇನ್ನೊಂದು ವಿಚಾರ ಹೇಳಬೇಕು, ಇಲ್ಲಿ ಕೆಲವೊಬ್ಬರು ಕೆಲವೊಂದು ರಿಲೇಷನ್ಶಿಪ್ಪಲ್ಲಿ ಬ್ಲ್ಯಾಕ್ ಮ್ಯಾಜಿಕ್ ಅನ್ನುವಂಥದ್ದು ಕೂಡ ಆಗಿದೆ ಅಂತ ಹೇಳ್ಬೋದು. Because the High Priestess, Ace of Wand ಅಂತ ಬಂದಾಗ ಯಾರೋ ಸ್ಪೆಲ್ಸ್ ಮಾಡಿಸೋ ಅಂಥದ್ದು, ಸ್ಪೆಲ್ ಕ್ಯಾಸ್ಟಿಂಗ್ ಮಾಡಿಸೋ ಅಂಥದ್ದು ಈ ಥರ ಇರುತ್ತೆ. ಸೊ ನಿಮ್ಮ ಮೇಲೆ ಯಾರಾದರೂ ಒಂದು ಸ್ಪೆಲ್ ಮಾಡೋದು, ಬ್ಲ್ಯಾಕ್ ಮ್ಯಾಜಿಕ್ ಮಾಡಿಸೋ ಅಂಥದ್ದು ಈ ಥರ ನೆಕ್ಸ್ಟ್ ಮಂತ್ ಮಾಡಿಸೋ ಅಂಥ ಅದು ಜಾಸ್ತಿ ಇರುತ್ತೆ. ಬಟ್ ನಿಮ್ಮ ರಕ್ಷಣೆಗೆ ಶಿವ ಅಥವಾ ನಿಮ್ಮ ಆರಾಧ್ಯ ದೈವ ಅನ್ನೋರು ನಿಂತಿದ್ದಾರೆ. ಹಾಗೆ ನೀವು ಕೂಡ ನಿಮ್ಮನ್ನು ನೀವು ಪ್ರೊಟೆಕ್ಟ್ ಮಾಡ್ಕೊಳ್ಳಿ. ಸಾಲ್ಟ್ ವಾಟರಲ್ಲಿ ಬಾತ್ ತೊಗೊಳ್ಳೋ ಅಂಥದ್ದು, ಅಥವಾ ಮನೇಲಿ ಯಾವಾಗಲೂ ಕೂಡ ಒಂದು ಮಂತ್ರ ಹಾಕುವಂಥದ್ದು, ಯಾವಾಗಲೂ ಲಲಿತ ಸಹಸ್ರನಾಮ, ವಿಷ್ಣು ಸಹಸ್ರನಾಮನ ಓದೋ ಅಂಥದ್ದು, ಅಥವಾ ನಿಮ್ಮ ಮನೆಯನ್ನು ನೀವು ಯಾವಾಗಲೂ ಪೂಜೆ ಪುನಸ್ಕಾರದಿಂದ ನಿಮ್ಮ ಒಂದು ಪಾಸಿಟಿವ್ ಎನರ್ಜಿನ ಜಾಸ್ತಿ ಮಾಡ್ಕೊಳ್ಳೋ ಅಂಥದ್ದು, ಅಥವಾ ಕೈಗೆ ಒಂದು ಬ್ಲ್ಯಾಕ್ ಟರ್ಮಲಿನ್ ಕ್ರಿಸ್ಟಲ್ ಅಂದರೆ ನಿಮ್ಮನ್ನು ರಕ್ಷಣೆ ಮಾಡೋ ಅಂಥದ್ದು, ಇವಿಲ್ I ಅಥವಾ ಬ್ಲ್ಯಾಕ್ ಟರ್ಮಲಿನ್ ಕ್ರಿಸ್ಟಲ್ಸ್ ಈ ಥರದನ್ನ ವೇರ್ ಮಾಡಿ ನಿಮ್ಮನ್ನು ನೀವು ನೆಕ್ಸ್ಟ್ ಮಂತು ಪ್ರೊಟೆಕ್ಟ್ ಆಗಿ ಇಟ್ಕೊಳ್ಳಿ. ಇದಾಗಿತ್ತು ಪೈಲ್ 2 ಅವರ ರೀಡಿಂಗ್. Welcome to pile 3. ಯಾರೆಲ್ಲ ಪೈಲ್ 3ನ ಸೆಲೆಕ್ಟ್ ಮಾಡಿದ್ದೀರಾ ಅವ್ರಿಗೆ ಈ ಒಂದು ರೀಡಿಂಗ್ ಆಗಿರುತ್ತೆ. ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿದ್ದಾರೆ ನೆಕ್ಸ್ಟ್ ಮಂತ್, ಅಥವಾ ನಿಮ್ಮ ಲವ್ ಲೈಫ್ ಯಾವ ಥರ ಇರುತ್ತೆ ಅಂತ ಅಂದ್ಬಿಟ್ಟು ನೋಡೋಣ. ಹಾಗೆ ಈ ಅಕ್ಟೋಬರ್ ಮಂತಲ್ಲಿ ನಿಮ್ಮ ಒಂದು ಕೆರಿಯರ್ ಅಥವಾ ಫೈನಾನ್ಸ್ ಹೇಗಿರುತ್ತೆ ಅನ್ನೋವಂಥದ್ದನ್ನು ಇಲ್ಲಿ ನೋಡೋಣ. 3 ಆಫ್ ಕಪ್ಸ್ ಬರ್ತಾ ಇದೆ, 9 ಆಫ್ ಕಪ್ಸ್ ಬರ್ತಾ ಇದೆ, 6 the lovers ಬರ್ತಾ ಇದೆ, Queen of Pentacles, Knight of Pentacles, the World. ಇವತ್ತು ತುಂಬ ಎನರ್ಜಿ ತುಂಬ ಸ್ಟ್ರಾಂಗ್ ಆಗಿದೆ, ಕಾರ್ಡ್ಸೇ ಬಿದ್ದೋಗ್ತಾ ಇದೆ. The Empress, Wheel of Fortune, okay, 2 of Pentacles and bottom of the deck ಬಂದು 9 ಆಫ್ ವಾಂಡ್ಸ್. ಓಕೆ, ಶಿವನಿಂದ ಏನು ಮೆಸೇಜಸ್ ಬರ್ತಿದೆ ಅಂತ ನೋಡೋಣ. Okay, understand the sign, transformation is happening. Okay, Wheel of Fortune ಅಂದ್ರೂ ಒಂದು ಟ್ರಾನ್ಸ್ಫಾರ್ಮೇಷನ್, ಒಂದು ಚೇಂಜ್. ಶಿವನ ಕಡೆಯಿಂದನೂ ಅದೇ ಬರ್ತಿದೆ, ಟ್ರಾನ್ಸ್ಫಾರ್ಮೇಷನ್ is happening ಅಂತ ಅಂದ್ಬಿಟ್ಟು ನೋಡೋಣ ಏನು ತೋರಿಸ್ತಾ ಇದೆ ಈ ಮಂತ್ ಅಕ್ಟೋಬರ್ ನಿಮಗೆ ಅಂತ ಅಂದ್ಬಿಟ್ಟು. ಓಕೆ, ಸೊ ಯಾರೆಲ್ಲ ಇಲ್ಲಿ ಪೈಲ್ 3ನ ಸೆಲೆಕ್ಟ್ ಮಾಡಿದ್ದೀರಾ, ಲವ್ ಲೈಫ್ ಬಗ್ಗೆ ಮಾತಾಡಬೇಕು ಅಂತ ಅಂದರೆ ನಿಮ್ಮ ಒಂದು ಪರ್ಸನ್ಗೆ ಥರ್ಡ್ ಪಾರ್ಟಿ ಸಿಚುವೇಶನ್ ಅನ್ನುವಂಥದ್ದು ಇಲ್ಲಿ ತುಂಬಾ ಕಾಣಿಸ್ತಾ ಇದೆ. ಬಟ್ ನೀವು ಈ ಪರ್ಸನ್ಗೋಸ್ಕರ ಯೋಚನೆ ಮಾಡ್ತಾ ಇರೋವಂಥದ್ದು, ನೀವು ಈ ಪರ್ಸನ್ನ ಬಿಟ್ಕೊಡಲ್ಲ ಅಂತ ಕೂತಿರೋ ಅಂಥದ್ದು ಕಾಣಿಸ್ತಾ ಇದೆ. ಸೊ ನಿಮ್ಮ ಪರ್ಸನ್ ಈ ಒಂದು ಲವ್ ಲೈಫ್ ಬಗ್ಗೆ ಮಾತಾಡಬೇಕು ಅಂತ ಅಂದರೆ ನಿಮ್ಮ ಒಂದು ಅಕ್ಟೋಬರ್ ಮಂತಲ್ಲಿ ನಿಮ್ಮ ಒಂದು ಪ್ರೀತಿ ನೀವು ಅವ್ರಿಗೆ ತೋರಿಸ್ತಾನೆ ಇರ್ತೀರ. ಅವ್ರನ್ನ ನೀವು ನಾವು ಎಷ್ಟೇ ಬಿಡಿ, ಅವ್ರು ನಿಮಗೆ ಸಿಗಲ್ಲ, ಅವ್ರು ಬರಲ್ಲ ಅಂತ ನಿಮಗೂ ಅನ್ಸಿದ್ರು ಅಥವಾ ನೀವು ಯಾರ ಹತ್ರ ಹೋಗಿ ಕೇಳಿದ್ರು ಅವ್ರು ಹೇಳಿದ್ರು ನೀವು ಈ ಪರ್ಸನ್ನ ಬಿಡೋ ಅಂತ ಒಂದು ಸ್ಟೇಜಲ್ಲಿ ನಿಮ್ಗೆ ಇರಲ್ಲ. Because ನೀವು ಈ ಪರ್ಸನ್ನ ಅಷ್ಟು ಪ್ರೀತಿಸಿರ್ತೀರ, ಆ ಪರ್ಸನ್ ನಿಮ್ಮ ಲೈಫಲ್ಲಿ ಬರ್ತಾರೆ, ಮಾತಾಡ್ತಾರೆ ಅಂತ ಅಂದ್ಬಿಟ್ಟು ನೀವು ಆ ಪರ್ಸನ್ಗೋಸ್ಕರ ವೆಯ್ಟ್ ಮಾಡ್ತಿರ್ತೀರ. ಸೊ ಈ ಪರ್ಸನ್ ಡೆಫಿನೆಟ್ಲಿ ಯಾರೋ ಒಬ್ಬರು ಥರ್ಡ್ ಪಾರ್ಟಿ ಅನ್ನುವಂಥವ್ರ ಒಂದು ರಿಲೇಷನ್ಶಿಪ್ಪಲ್ಲಿ ಇದ್ದು ಅವರು ನಿಮ್ಮನ್ನು ನೆಗ್ಲೆಕ್ಟ್ ಮಾಡಿರೋ ಹಾಗೆ ಕಾಣಿಸ್ತಾ ಇದೆ. ಆ್ಯಂಡ್ ಆ ಪರ್ಸನ್ ಕಡೆಯಿಂದ ನಿಮಗೆ ಒಂದು ಮೆಸೇಜ್ ಅಥವಾ ಕಾಲ್ ಅಥವಾ ನಿಮಗೆ ಅವ್ರ ಕಡೆಯಿಂದ ಏನೋ ಒಂದು ಸಂದೇಶ ಅನ್ನುವಂಥದ್ದು ಇಲ್ಲಿ ಬರ್ತಾ ಇದೆ ಅನ್ನೋ ಹಾಗೆ ಕಾಣಿಸ್ತಿದೆ. Because the lovers ಇದೆ, the world card ಇದೆ, ಆಮೇಲೆ Wheel of Fortune, Eight of Wands, ಈ ಕಾರ್ಡೆಲ್ಲ ನೋಡಿದ್ರೆ ನಿಮಗೆ ಈ ಒಂದು ಕಡೆಯಿಂದ ನೆಕ್ಸ್ಟ್ ಮಂತ್ ಏನೋ ಒಂದು ಕಾಲ್ ಅಥವಾ ಮೆಸೇಜ್ ಬರೋ ಹಾಗೆ ಇಲ್ಲಿ ಕಾಣಿಸ್ತಾ ಇದೆ. ಆ್ಯಂಡ್ ಏನೋ ಒಂದು ಪಾಸಿಟಿವ್ ಟ್ರಾನ್ಸ್ಫಾರ್ಮೇಷನ್ ಆಗ್ತಿದೆ, ಏನೋ ಒಂದು ಚೇಂಜಸ್ ಅನ್ನುವಂಥದ್ದು ನಿಮ್ಮ ಲವ್ ಲೈಫಲ್ಲಿ ಆಗ್ತಾ ಇದೆ. ಆದರೆ ಅವ್ರಿಗೆ ಎಷ್ಟೊಂದು ಜನ ಕಿವಿ ಚುಚ್ಚೋ ಅಂಥವ್ರು ಅಥವಾ ನಿಮ್ಮ ಬಗ್ಗೆ ನೆಗೆಟಿವ್ ಆಗಿ ಹೇಳೋ ಅಂಥ ಜನಗಳು ಅವ್ರು ಸುತ್ತಾ ಇದ್ದಾರೆ. ಇಲ್ಲಿ ನೋಡಿ, ಇಲ್ಲೂ 4 ಇದೆ, ಇಲ್ಲೂ 4 ಇದೆ. The world ಮತ್ತು ವೀಲ್ ಆಫ್ ಫಾರ್ಚೂನ್ ಒಂದೇ ಥರ ಇದೆ. ಅಂದರೆ ಆ ವ್ಯಕ್ತಿಯ ಸುತ್ತ ಯಾರೋ ಅವರ ಕಿವಿಗೆ ಏನೋ ಊದೋ ಥರ, ನೀನು ಅವ್ರು ಸರಿ ಇಲ್ಲ, ಅಲ್ಲಿ ಹೋಗ್ಬೇಡ, ನಿನಗೆ ಅವ್ರು ಮ್ಯಾಚ್ ಆಗಲ್ಲ ಅಥವಾ ನಿನಗೆ ಅವ್ರು ಸೆಟ್ ಆಗಲ್ಲ, ಈ ಥರ ಅವ್ರ ಕಿವಿಗೆ ಯಾರೋ ಒಂದು ನೆಗೆಟಿವ್ ಆಗಿ ನಿಮ್ಮ ಬಗ್ಗೆ ಹೇಳೋ ಥರ ಅನಿಸುತ್ತೆ. ಬಟ್ ಎಷ್ಟೇ ಆದ್ರೂ ಕೂಡ ಆ ಪರ್ಸನ್ನು ನಿಮ್ಮ ಹತ್ರ ಬರೋ ಹಾಗೆ ಏನೋ ಒಂದು ಚೇಂಜಸ್ ಅನ್ನೋ ಅಂಥದ್ದು ಆಗ್ತಾ ಇದೆ ನಿಮ್ಮ ಲೈಫಲ್ಲಿ. So Wheel of Fortune, the World ಅಂತ ಅಂದರೆ ಏನೋ ಒಂದು ಮತ್ತೆ ರೀಸ್ಟಾರ್ಟ್ ಆಗ್ತಿದೆ, ಬಿಗಿನಿಂಗ್ ಆಗ್ತಿದೆ ನಿಮ್ಮ ಲೈಫಲ್ಲಿ, ಏನೋ ಒಂದು ಟ್ರಾನ್ಸ್ಫಾರ್ಮೇಷನ್ ತೊಗೊಳ್ತಿದೆ, ಒಂದು ಚೇಂಜಸ್ ಅನ್ನುವಂಥದ್ದು ಆಗ್ತಿದೆ ನಿಮ್ಮ ಲೈಫಲ್ಲಿ. ಒಂದು ಪ್ರೀತಿಯ ವಿಚಾರದಲ್ಲಿ ಏನೋ ಒಂದು ಅದ್ಭುತ ಅನ್ನುವಂಥದ್ದು ನಡೆಯೋ ಅಂಥ ಸಾಧ್ಯತೆ ಇದೆ ನೆಕ್ಸ್ಟ್ ಮಂತ್. ಆ್ಯಂಡ್ ಇಲ್ಲಿ ಯಾರೆಲ್ಲ ನನ್ನ ವ್ಯಕ್ತಿ ವಾಪಸ್ ಬರ್ತಾರಾ ಅಥವಾ ನನಗೆ ಕಾಲ್ ಮಾಡ್ತಾರಾ, ಮೆಸೇಜ್ ಮಾಡ್ತಾರಾ, ನನ್ನ ಲೈಫ್ ಯಾವ ಥರ ಇರುತ್ತೆ ಅಂತ ಅಂದರೆ ಡೆಫಿನೆಟ್ಲಿ ನೆಕ್ಸ್ಟ್ ಮಂತ್ ನಿಮ್ಮ ಪರ್ಸನ್ ಕಡೆಯಿಂದ ಏನೋ ಒಂದು ಕಾಲ್, ಮೆಸೇಜಸ್ ಅಥವಾ ಅವರ ಬಗ್ಗೆ ನಿಮಗೆ ಏನೋ ಒಂದು ಮಾಹಿತಿ ಅನ್ನುವಂಥದ್ದು ನಿಮಗೆ ಸಿಗುತ್ತೆ ನೆಕ್ಸ್ಟ್ ಮಂತ್. Because ತುಂಬ ಟ್ರಾನ್ಸ್ಫಾರ್ಮೇಷನ್ ಕಾರ್ಡ್ಸ್ ಬಂದಿದೆ ಇಲ್ಲಿ. ಸೊ ನಿಮ್ಮ ಪರ್ಸನ್ ಕಡೆಯಿಂದ ನಿಮಗೆ ಒಂದು ಬೆಸ್ಟ್ ಫೀಲಿಂಗ್ ಸಿಗೋ ಅಂಥದ್ದು ನೆಕ್ಸ್ಟ್ ಮಂತ್ ನೀವು ಆ ಪರ್ಸನ್ ಕಡೆಯಿಂದ ಎಕ್ಸ್ಪೆಕ್ಟ್ ಅನ್ನುವಂಥದ್ದನ್ನು ಮಾಡ್ಬೋದು. ಆ್ಯಂಡ್ ಇಲ್ಲಿ ಯಾರಾದರೂ ದುಡ್ಡು ಬಗ್ಗೆ ಕೇಳ್ತಾ ಇದ್ರೆ, ನಿಮ್ಮ ಫೈನಾನ್ಸ್ ಬಗ್ಗೆ ಕೇಳ್ತಿದ್ರೆ, ತುಂಬಾ ರೆಸ್ಪಾನ್ಸಿಬಿಲಿಟೀಸ್ ಇದೆ, ಖರ್ಚು ಜಾಸ್ತಿ ಇದೆ, ಇದೆಲ್ಲ ನೆಕ್ಸ್ಟ್ ಮಂತ್ ಯಾವ ಥರ ಇರುತ್ತೆ ಅಂತ ಅಂದರೆ ಸ್ವಲ್ಪ ಸಿಚುವೇಶನ್ ಅನ್ನುವಂಥದ್ದು ನಿಮಗೆ ಸಪೋರ್ಟ್ ಮಾಡಲ್ಲ. ನೀವು ಏನೋ ಒಂದು ತೊಗೋಬೇಕು, ಮಾಡಬೇಕು ಅಂತ ಅಂದರೆ ನೀವು ಅಮೌಂಟ್ ಸೇವ್ ಮಾಡೋದಕ್ಕೇ ಕಷ್ಟಪಡ್ತೀರಾ, ಆ ಥರ ಇರುತ್ತೆ. ಸ್ವಲ್ಪ ದುಡ್ಡಿನ ವಿಚಾರದಲ್ಲಿ ಗೊಂದಲ ಇರುತ್ತೆ, ನಾನು ಅದು ಮಾಡಬೇಕಾ ಇದು ಮಾಡಬೇಕಾ ಅಂತ ಅಂದ್ಬಿಟ್ಟು. ಸೊ ದುಡ್ಡು ಅಂತ ಬಂದಾಗ ಸ್ವಲ್ಪ ಯೋಚನೆ ಮಾಡಿ. ಯಾಕೆ ಅಂತ ಅಂದರೆ ನೀವು ಪ್ರಾಪರಾಗಿ ಮ್ಯಾನೇಜ್ ಮಾಡೋ ಅಂಥದ್ದು ಕಮ್ಮಿ, ಬೇಡದೇ ಇರೋ ವಸ್ತುನ ತೊಗೊಳ್ತೀರಾ ಅಥವಾ ಬೇಡದೇ ಇರೋ ಕಡೆ ದುಡ್ಡು ಹಾಕ್ತೀರಾ. ಈ ಥರ ನಿಮ್ಮ ಇನ್ವೆಸ್ಟ್ಮೆಂಟ್ ಅಥವಾ ನೀವು ಎಲ್ಲಿ ಈ ಒಂದು ಅಮೌಂಟನ್ನು ಹಾಕ್ತಿದ್ದೀರಾ ಅನ್ನೋವಂಥದ್ದನ್ನ ನೆನ್ಪಿಟ್ಟು ನೀವು ನೆಕ್ಸ್ಟ್ ಮಂತ್ ಯೋಚನೆ ಮಾಡಿ. ಆ್ಯಂಡ್ ಯಾರಾದರೂ ನಿಮಗೆ ದುಡ್ಡು ಕೊಡಬೇಕು ಅಥವಾ ನಿಮಗೆ ದುಡ್ಡು ರಿಟರ್ನ್ ಆಗಬೇಕು ಅಂದರೆ ನೆಕ್ಸ್ಟ್ ಮಂತ್ ಸ್ವಲ್ಪ ಕಷ್ಟ ಇದೆ. ಯಾಕೆಂದರೆ ಅವರ ಒಂದು ಫಿನಾನ್ಷಿಯಲ್ ವೈಸ್, ಅವರ ಫಿನಾನ್ಷಿಯಲ್ ಲೈಫ್ ಅಷ್ಟು ಚೆನ್ನಾಗಿರಲ್ಲ, ಸಪೋರ್ಟಿವ್ ಆಗಿರಲ್ಲ. ಸೊ ಅದರಿಂದ ನಿಮಗೆ ಯಾರಾದರೂ ರಿಟರ್ನ್ ಅಮೌಂಟ್ ಕೊಡಬೇಕು ಅಂತ ಅಂದರೆ ಆ ಅಮೌಂಟ್ ನೆಕ್ಸ್ಟ್ ಮಂತ್ ಅನ್ನುವಂಥದ್ದು ನಿಮಗೆ ಸಿಗಲ್ಲ. ಆ್ಯಂಡ್ ಇಲ್ಲಿ ಯಾರಾದರೂ ಕೆರಿಯರ್ ಬಗ್ಗೆ ಮಾತಾಡ್ತಾ ಇದ್ದೀರಾ ಅಂತ ಅಂದರೆ ನಿಮ್ಮ ಕೆರಿಯರ್ ಲೈಫಲ್ಲಿ ನೀವು ನಿಮ್ಮ ಪ್ರಾಜೆಕ್ಟು ಅಥವಾ ನಿಮ್ಮ ಕೆಲಸದ್ರಲ್ಲಿ ನೀವು ಆ ಕೆಲಸ ಮಾಡಿ ಮಾಡಿ ನಿಮ್ಗೆ ಆಲ್ರೆಡಿ ಬೋರ್ ಆಗಿ ಸಾಕಾಗಿದೆ ಅನ್ನೋಷ್ಟು ಫೀಲ್ ಮಾಡ್ತಾ ಇರ್ತೀರಾ. ಬಟ್ ಈ ಒಂದು ಸಿಚುವೇಶನೇ ಆ ಥರ ಇರುತ್ತೆ, ನಿಮ್ಗೆ ಅಷ್ಟು ಸಪೋರ್ಟಿವ್ ಅನ್ನೋವಂಥದ್ದು ಇರಲ್ಲ ಕೆಲಸದ ವಿಚಾರದ್ರಲ್ಲಿ. ನೀವು ಅದೇ ರೊಟೀನ್ ಲೈಫ್, ಅದೇ ರೊಟೀನ್ ಕೆಲಸ, ಅದೇ ಜನಗಳ ಮುಖ ನೋಡೋ ಅಂಥದ್ದು ಅದೇ ಥರ ಇರುತ್ತೆ. ನಿಮ್ಮ ಲೈಫಲ್ಲಿ ಕೆರಿಯರ್ ವೈಸ್ ಏನು ನೆಕ್ಸ್ಟ್ ಮಂತ್ ಚೇಂಜ್ ಆಗಲ್ಲ. ನೀವು ಯಾವ ಥರ ಈಗ ಇದ್ದೀರೋ ಅದೇ ಥರ ನೆಕ್ಸ್ಟ್ ಮಂತ್ ಇರ್ತೀರಾ. ಆದರೆ ಸ್ವಲ್ಪ ನಿಮಗೆ ಲೇಸಿನೆಸ್ ಅನ್ನುವಂಥದ್ದು ಜಾಸ್ತಿ ಆಗುತ್ತೆ. ಅಥವಾ ನೀವು ಕೆಲ್ಸಕ್ಕೆ ಹೋಗ್ಬೇಕು ಅಂತ ಅಂದರೆ ಅಯ್ಯೋ ಯಾರು ಹೋಗ್ತಾರಪ್ಪ ಅಂತ ಫೀಲ್ ಮಾಡ್ತೀರಾ. ಅಥವಾ ಇಂಟ್ರೆಸ್ಟ್ ಅನ್ನುವಂಥದ್ದು ನೆಕ್ಸ್ಟ್ ಮಂತ್ ಕೆಲಸದ್ರಲ್ಲಿ ಸ್ವಲ್ಪ ಕಮ್ಮಿ ಮಾಡ್ಕೊಳ್ತೀರಾ ಅನ್ನುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಆ್ಯಂಡ್ ನಿಮ್ಮ ಒಂದು ಓವರ್ ಆಲ್ ವಿಚಾರದ್ರಲ್ಲಿ ಮಾತಾಡಬೇಕು ಅಂದರೆ ನಿಮ್ಮ ಲವ್ ಲೈಫ್ ತುಂಬ ಚೆನ್ನಾಗಿರುತ್ತೆ ಕಂಪೇರ್ ಟು ಫೈನಾನ್ಷಿಯಲ್ ಮತ್ತು ಕೆರಿಯರ್ ವೈಸ್. ಆ್ಯಂಡ್ ಯಾರಾದರೂ ಈ ಪ್ರೀತಿಯಲ್ಲಿ ನಾನು ವೆಯ್ಟ್ ಮಾಡಬೇಕಾ ಅಂತ ಅಂದರೆ ಡೆಫಿನೆಟ್ಲಿ ವೆಯ್ಟ್ ಮಾಡಿ. ನೆಕ್ಸ್ಟ್ ಮಂತ್ ನಿಮಗೆ ಏನೋ ಒಂದು ಸೈನ್ ಅನ್ನೋ ಅಂಥದ್ದು ನೆಕ್ಸ್ಟ್ ಮಂತ್ ಶಿವನ ಕಡೆಯಿಂದನೋ ಅಥವಾ ನೀವು ಪೂಜಿಸುವಂಥ ದೇವ್ರ ಕಡೆಯಿಂದನೋ ಅಥವಾ ನಿಮ್ಮ ವ್ಯಕ್ತಿ ಕಡೆಯಿಂದ ನಿಮಗೆ ಒಂದು ಸೈನ್ ಅನ್ನುವಂಥದ್ದು ಸಿಗುತ್ತೆ, ಒಂದು ಪಾಸಿಟಿವ್ ಸೈನ್ ಅನ್ನುವಂಥದ್ದು ನಿಮಗೆ ಸಿಗುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಆ್ಯಂಡ್ ನಿಮ್ಮ ಲೈಫಲ್ಲಿ ನೀವು ಇಷ್ಟು ದಿನ ಓವರಾಲ್ ಏನು ಕಷ್ಟಪಟ್ಟಿದ್ದೀರಾ ನಿಮ್ಮ ಲವ್ ಲೈಫ್, ಕೆರಿಯರ್ ಅಥವಾ ಫಿನಾನ್ಷಿಯಲ್ ಬಗ್ಗೆ, ಅಲ್ಲಿ ಏನೋ ಒಂದು ಟ್ರಾನ್ಸ್ಫಾರ್ಮೇಷನ್ ಅಥವಾ ಒಂದು ಚೇಂಜಸ್ ಅನ್ನುವಂಥದ್ದು ಆಗ್ತಾ ಇದೆ ಅಂತ ಹೇಳ್ಬೋದು ಇಲ್ಲಿ. ಸೊ ಎಷ್ಟು ಕಷ್ಟಪಟ್ಟಿದ್ದೀರಾ ಅದರಿಂದ ಹೊರಗಡೆ ಬಂದು ಒಂದು ಬೆಟರ್ ಲೈಫ್ನ ನೀವು ನೆಕ್ಸ್ಟ್ ಮಂತ್ ಅಟ್ಲೀಸ್ಟ್ ನೋಡಬಹುದು. ಸೊ ಕಂಪೇರ್ ಮಾಡಬೇಕು ನಿಮ್ಮ ಪಾಸ್ಟ್ ಮಂತ್ ಅಥವಾ ಪಾಸ್ಟ್ ಟು ಪಾಸ್ಟ್ ಮಂತ್ ಅಂತ ಅಂದರೆ ನಿಮ್ಮ ಅಕ್ಟೋಬರ್ ಮಂತ್ ನಿಮ್ಮ ಲವ್ ಲೈಫಲ್ಲಿ ಸ್ವಲ್ಪ ಬೆಟರ್ ಆಗಿರುತ್ತೆ. ಆದರೆ ಸ್ವಲ್ಪ ಫಿನಾನ್ಷಿಯಲ್ ವೈಸ್ ಆ್ಯಂಡ್ ಕೆರಿಯರ್ ಮೇಲೆ ಸ್ವಲ್ಪ ಫೋಕಸ್ ಅನ್ನುವಂಥದ್ದನ್ನು ಮಾಡಿ. ಆ್ಯಂಡ್ ನಿಮಗೆ ನೀವು ಪೂಜಿಸುವಂಥ ದೇವ್ರ ಕಡೆಯಿಂದ ಕೆಲವೊಂದು ಸೈನ್, ಮೆಸೇಜಸ್ ಅಥವಾ ಒಂದು ಸಿಗ್ನಲ್ ಅನ್ನುವಂಥದ್ದು ಬರ್ತಾ ಇರುತ್ತೆ, ಅದನ್ನು ನೀವು ರೆಕಗ್ನೈಸ್ ಅನ್ನುವಂಥದ್ದನ್ನು ಮಾಡಿ. ಸೊ ಇದಾಗಿತ್ತು ಪೈಲ್ 3 ಅವರ ರೀಡಿಂಗ್. ನಿಮ್ಗೆ ಏನಾದರೂ ಈ ಒಂದು ರೀಡಿಂಗ್ resonate ಆಗಿದ್ದರೆ ನನ್ನ ಒಂದು ಕಮೆಂಟ್ ಸೆಕ್ಷನಲ್ಲಿ ನೀವು ತಿಳಿಸಿ. ನಿಮ್ಗೆ ಯಾವುದಾದ್ರೂ ಒಂದು ಎನರ್ಜಿ ಕ್ಲೇಮ್ ಮಾಡ್ಕೋಬೇಕು, ಅದು resonate ಆಗ್ತಿದೆ ಅಂತ ಅಂದರೆ ಕಮೆಂಟ್ ಸೆಕ್ಷನಲ್ಲಿ 111 ಅನ್ನುವಂಥ ನಂಬರ್ನ ಟೈಪ್ ಮಾಡಿ. ಇದಾಗಿತ್ತು ಇವತ್ತಿನ ರೀಡಿಂಗ್.